ನಮಸ್ಕಾರ gamers, welcome back to another video of solo versus squad video. So ಇವತ್ತಿನ ಸೋಲೋ ವರ್ಸಸ್ ಸ್ಕ್ವಾಡ್ಗೆ ಎಲ್ಲರಿಗೂ ಸ್ವಾಗತ. ಮತ್ತೊಮ್ಮೆ ಮಿಲ್ನ್ಯಾಗ ಸೋಲೋ ವರ್ಸಸ್ ಸ್ಕ್ವಾಡ್ ಆಗತ್ತೆ. ಬರ್ರಿ ಏನಾಕೈತೆ ನೋಡೋಣ. ಇನ್ನೊಂದಂಗ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡಿ ಮಾಡ್ಕೊಂಬರ್ರಿ, ಬರ್ರಿ ಎಂಜಾಯ್ ಮಾಡೋಣ. ನನ್ನ ಇಲ್ಲಿ ಎರಡು ಮೂರು ಸ್ಕ್ವಾಡ್ ಬಂದಾವ್ರಿ, ಫೈಟ್ ಆಗತೈತೆ ಬರ್ರಿ. ಕಕ್ಕಗಳಿಗೆ ಹೊಡೆದ್ ಬಿಡು, ಯಾಕಂದ್ರೆ ಕಿಲ್ ಬೇಕ್ರಿ ನಮಗೆ. ಚಲೋ ಕಿಲ್ ಆದ್ರೆ ಬರ್ರಿ, ಇಲ್ಲಿ ಸ್ವಲ್ಪ ಲೂಟ್ ಹೊಡ್ಕೊಂಬಿಡೋನಿಲ್ಲ ಅಂದ್ರೆ ಇಲ್ಲಿ ಕೆಳಗೆ ಎನಿಮಿ ಕಕ್ಕ ನಾ ಬಂದೆ ನಾ ಬಂದೆ. ಏ ಏ ಏ ಓ ಗೋನು ಅವನು ಒಂದ ಬುಲೆಟ್ನಾಗ ಇದೀವಿ ಲೂ ಮಾರ, ಹೆಂಗೆ ತಪ್ಪಿಸ್ಕೋತೀವಪ್ಪ ಯಪ್ಪ ಅವ್ರ ಎಲ್ಲದೀವೋ ಇಲ್ಲಿ. ಏಯ್ ಏ ಹೀಲ್ ಹಾಕಿಯಲ್ಲ, ಎಟ್ ಹೊಡೆದ್ರು ಮತ್ತು ಹೀಲ್ ಹಾಕಿಯಲ್ಲೋ ಮಾರ. ಹಾಂ ಸುಮ್ಮ ಸಾಯ್ಬೇಕಪ್ಪ, ಬಂದೆತ್ತು ತುದಿಗಂದಾಗ ಸಾಯ್ಬೇಕ್ರಿ. ಮತ್ತೆ ಎನಿಮಿ ಎಲ್ಲ ಅದಾರ ನೋಡ್ಕೊಂಬರುಂಬರ್ರಿ, ಮ್ಯಾಲ ಅದಾರ ನಂದಂದಾಜ್ಲಿ ಅಲ್ಲೇ ಹೋಗಿ ಹೊಡಿತೇವ್ ಬರ್ರಿ ಅವರಿಗೆ, ಅಲ್ಲೇ ಹೋಗಿ ಹೊಡಿಯೋಣ. ಎಲ್ಲ ಅದಾರ ನೋಡುಂ ಬರ್ರಿ ಅವ್ರ ಎನಿಮಿ ಎಲ್ಲಿದ್ದೀರಿ ಹುಡುಗರ್ರಿ? ಎಲ್ಲ ವಿ ಆಗೈತಲ್ಲ ಇದು ಸೆಟಲ್ಮೆಂಟ್ ಅಪ್ಪ ಹಿಂದಿಂತ್ರೆ ಮಾರ ಐಸ್ ಕಿಮ್ಮಾಗ ಎಲ್ಲದಿಯೋ ಇಲ್ಲಿ ಎಲ್ಲದ ರೀ ಪ ಎನಿಮಿ. ಆ ಇಲ್ಲದಾನ ಇಲ್ಲದಾನ ಇಲ್ಲದಾನ. ಏ ಕಾಕ ಈ ಕಡೆ ಓ ಏ ಈ ಕಡೆ ನೋಡು ಇಲ್ಲಿ ತಗೋ ಹೆಡ್ ಶಾಟ್. ಒಪ್ಪಿ let's go ಒಪ್ಪಿ ಮಂತ್ ಯಾರ ಮಂತು ಮರ್ಯ, ಯಾವ ಮಂತ್ ನಿಂದ? ಹಾಂ ಯಾವ ಮಂತ್ ಹೇಳಿ ನಿಂದ? ಬರ್ರಿ ಗೈಸ್, ಇಲ್ಲಿಂದ್ರ ಎಸ್ ಸಿ ಟಿ ತೊಗೊಳೋಣ, ಯಾಕಂದ್ರೆ ಸೈಲೆನ್ಸರ್ ಐತಿ ಬರ್ರಿ, ಅದಕ್ಕೆ ಬರ್ರಿ ಫೈದಾ ಎಬ್ಸ್ಕೋಬೋದು ಇಲ್ಲೇ. ಹ್ಮ್ ಆ ಕಡೆ ಕೆಳಗೂ ಫೈಟ್ ಆಗತೈತಿ, ಇಬ್ರು ಏನೋ ಅದಾರ ಅಲ್ಲಿ ಕೆಳಗೆ. ಏ ಇದೇನಿದೆ? ಅಯ್ಯೋ ನಾವು ಎಂಥ ಚಂದ ಚಾನ್ಸ್ ಇತ್ತು ಲೋ ಕಿಲ್ ಚೋರಿದು. ಥೂತ್ ನನ್ನ ನಾಚಿಕೆ ಮಾನ ಮರ್ಯಾದೆ ಐತಿಲ್ಲೋ ಮರ್ಯ ನನಗೆ. ಶೇ ಎಂಥ ಗಾಂಡು ನಶೀಬೋ ಮಾರ್ಯ, ಚೀ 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 ವಾ ಯವ್ವಾ ಬ್ಯಾಡೋ ಮರ್ಯ, ಎಂಥ ಗಾಂಡು ನಶೀಬ್ ಯಾರಿಗೂ. ಬರೀ ಗೈಸ್ ಮತ್ತೆ ಎನಿಮಿ ಎಲ್ಲದಾರ ನೋಡ್ಕೊಂಡ್ ಬರುಂ ಬರ್ರಿ. ಇಲ್ಲಿ ಯಾರೋ ಎನಿಮಿ ಅದಾರ್ರಿಪ್ಪ, ಅವನವ್ನು ಅವಾಗಿಂತ್ರ ಹೊಡ್ಯಾಕತ್ತಾನ್ರಿ, ಟಚ್ ಮಾಡಾಕತ್ತಾನ್ರಿ ನನಗೆ, ನನ್ ಈಗೋ ಹರ್ಟ್ ಮಾಡತ್ತಾನ್ರಿ. ಏ ವಾ ಬರ್ರಿ ವಾ, ಬಂದಾಗ ಹೆಡ್ ಶಾಟ್ ತಗೋ ಕಾಕ ನೀನು ಹೋದಿ. ಬರ್ರಿ ಗೈಸ್, ಈಗ ಪೀಕ್ ಎಲ್ಲ ಖಾಲಿ, ಸಾರಿ ಪೀಕ್ ಅಂತ ನೋಡು ಮಾರ್ರೆ, ಮೇಲೆಲ್ಲ ಖಾಲಿ ಆಗೈತ್ರಿ. ಬರ್ರಿ ಈಗ ನೆಕ್ಸ್ಟ್ ಹೋಗು, ನಿಂಗೆ ಪೀಕ್ ಕಡೆ ಹೋಗೋಣ ಬರ್ರಿ. ಸೊ ಬರ್ರಿ ಗೈಸ್, ಇಲ್ಲಿ ಪಿ ಮಿಲ್ಲಿಂತ್ರ ಬಂದೆ, ಬಟ್ ಇಲ್ಲಿ ನನಗೆ ಮುಂದೆ ಯಾರೋ ಎನಿಮಿ ಕಂಡ ಅಲ್ಲಿ ರಿವೈವ್ ಮಾಡತ್ತಿದ್ದಾರಿಪ್ಪ ರಿವರ್ ಸೈಡ್. ಮತ್ತು ರಿವೈವ್ ಮಾಡತ್ತಾನ ನೋಡ್ರಿ ಕಾಕ. ಬಟ್ ಈ ಕಡೆ ನಾ ಈ ಈ ಎನಿಮಿ ಎನಿಮ ಯಪ್ಪ ನನ್ಗೆ ಗೊತ್ತಾಗಿಲ್ಲ ಮರ. ಏ ಹುಲಿ let's go, ಇಲ್ಲಿ ಟೀಮ್ ಐಪಾಡ್ ಬರ್ರಿ. ಇಲ್ಲಿ ಅವ್ ರಿವೈವ್ ಮಾಡತ್ತಾನ್ರಿ ಕಾಕ, ಮತ್ತೆ ಹೋದ ಅಲ್ರಿ. ಎಲ್ಲಿ ಹೊಂಟಿವು ಇವ್ ಯಾರ್ರಿ? ಎನ್ ಜಿ ಎನ್ ಜಿ ಗಿಳ್ದವ್ರು ಬಂದಾರಲ್ರಿ ಗೈಸ್. ಹಾಂ ಎನ್ ಜಿ ಗಿಳ್ದವ್ರು ಬಂದಾರ್ರಿ ಅಲ್ಲಿ ಇಲ್ಲಿ ಇಲ್ಲಿ ಬರ್ರಿ ಬರ್ರಿ ಗೈಸ್, ಅವ್ರಿಗೂ ಹೊಡೆದ ಅವ್ರಿಗೂ ಕೊಂತ ಹೋಗಿನು ಅವನು. ಬರ್ರಿ ಹಾಕಿದ್ ಬರ್ರಿ ಸೋಲೋ ವರ್ಸಸ್ ಸ್ಕ್ವಾಡ್ ಲಾಸ್ಟ್ ಹಂಗ ನೋಡ್ರಿ. ಮ್ಯಾಲಿಂದ ಯಾರೋ ಹೊಡ್ಯಾತನ್ರಿ ಅವ, ಅವ್ನ್ ಸ್ವಲ್ಪ ಮುಂಡಿ ಕಾಲ ತೋರ್ಸು ಕಾಕ, ನಿನ್ ನಿನ್ ಚಮಡಾನ ಸುಲಿತನ್ ಮತ್ತ ನಾ ಕರುನ ಹೇಳತನ್ ಮತ್ತ ಭಾಳ ಸಿಟ್ನಾಗದೇನ್ ಕಾಕ. ಬ್ಯಾಡ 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 ಅಂದ್ರು ಮತ್ತೂ ಹೊಡ್ಯಾಕತ್ತಿ. ಇದು ಭಾಳ ಸಿಚುವೇಶನ್ ಕೆಟ್ಟ ಆಕೈತ್ ಕಾಕ.
ಅಯ್ಯೋ ಬಾಡಿ ಬಾಡಿನಾಗ ಸಾಯ್ತಿಯಲ್ಲೋ ಮಂಗನ ಮಗನ, ನಿನಗೇನು ಬಂದಿದ್ದು ರೋಗ. ಬರ್ರಿ ಗೈಸ್, ಇಲ್ಲಿ ನಮ್ದು ಐದು ಕಿಲ್ ಆಗೈತಿ. ಈಗ ಅರ್ಸನಲ್ ತೆಗಿಯೋಣ, ಅರ್ಸನಲ್ ತೆಗೆದು ಮತ್ತೆ ಎನಿಮಿ ಎಲ್ಲದಾರ ನೋಡ್ಕೊಂಡ್ ಬರೋನ್ ಬರ್ರಿ. ಸೊ ಗಾಯ್ಸ್, ಇಲ್ಲಿ ಮಿಲ್ಲಿಗೆ ಬಂದೆ, ಸಾರಿ ಮತ್ತೆ ಮಿಲ್ ಅಂತ ಪಿಗಿಗೆ ಬಂದೆ ರೀ, ಸಾರಿ ಗೈಸ್ ಪಿಗಿಗೆ ಬಂದು ಇಲ್ಲಿ ಫುಲ್ ಚೊಕ್ ಫೈಟ್ ನಡ್ತೀವಿ. ಕಿಲ್ಚೂರಿ ಉಪ್ಪಿ ಕಿಲ್ಚೂರಿ ಹ್ಞೂ ಅದಾನ್ರಿ. ಯಪ್ಪ ಯಪ್ಪ ಇಬ್ರದಾರ ರೂಮರೇ ಇಲ್ಲಿಂದ್ರ ಬಾಗೋರಿಪ್ಪ, ಚಡ್ಡಿನ ಹರಿತೈತಲ್ರಿ ಯಪ್ಪ. ಇಬ್ರಿಬ್ರು ಒಮ್ಮೆ ರಶ್ ಮಾಡಿದ್ರೆ ಚಡ್ಡಿ ಹರಿದ್ ಕೈಯಾಗ ಬರ್ತೈತ್ರಿ ಗೈಸ್. ಇಲ್ಲಿಂತ್ರ ಸ್ವಲ್ಪ ಹಿಂದೆ ಹೋಗುದು ಚಲೋ. ಹಾ ಏನಂತ್ರಿ ಯವ್ವ ಇಲ್ಲೇ ಬಂದ್ನಲ್ಲು ಯಪ್ಪ ಸತ್ತೆ ಗಾಯ್ಸ್. ಇವಂಗ್ ಡ್ಯಾಮೇಜ್ ಐತಿ ಯವ್ವ, ಯಾ ನಮನ್ ಡ್ಯಾಮೇಜ್ ಕೊಟ್ಟಾರ ಮರ. ಡಬಲ್ ಬ್ಯಾರಲ್ ಐತಿ ಒಂದ್ ಕಡೆ ಸತ್ತ ಹೊಕ್ಕೇನ. ಇಲ್ಲಿಂದ್ರ ಓಡೋದೇ ಚಲೋ ರೀ ಗಾಯ್ಸ್, ಇಲ್ಲಾಂದ್ರೆ ನಂದು ಖಾತ್ಮಾನ ಮಾಡ್ತಾರೆ ಇಲ್ಲಿ. ಇಲ್ಲೇ ಮುಗಿತದ ನೋಡ್ರಿ ಮ್ಯಾಚ್. ಎನ್ ಜಿ ಗಿಲ್ದವ್ರು ಇರ್ಬೇಕು ನನ್ನ ಅಂದಾಜ್ಲಿ, ಅವರೇ ಎನಿಮಿ ಇರ್ತಾರ್ರಿ ಗೈಸ್ ಇವ್ರ. ಇಲ್ಲಿಂತ್ರ ಈಗ ಅವ್ರಿಗೆ ಹೊಡಿತೇನೆ, ಪಕ್ಕಾ ಹೊಡಿತೇನೆ ರೀ ಗೈಸ್. ಅವಂಗಂತೂ ಬಿಡುದಿಲ್ಲ ಯಪ್ಪ, ಇಬ್ರಿಬ್ರು ಅದಾರ್ರಿ ಯಪ್ಪ ಅವ್ನು ಅವನು ಯವ್ವ ಸತ್ತಿರಿ ಗಾಯ್ಸ್ ಯಪ್ಪ. ಇಲ್ಲಿ ಇಲ್ಲಿ ಪೂರ ಪ್ಯಾಕ್ ಮಾಡೋನ್ ತಡ್ರಿಪ್ಪ, ಅವ್ರಿಗೆ ಒಳಗೆ ಬರಕ್ ಬಿಡುದು ಬ್ಯಾಡ್ರಿ. ಮತ್ತೆ ಯಾವ ಹಿಟ್ ಲಿಸ್ಟ್ ಮಾಡ್ಕೊಂಡಾರು ಮರ್ಯ ನನಗೆ. ಏನು ಪೀಡ ಹತ್ತಿರೋ ಮಾರ್ಯ, ನಿಮ್ಮ ಹೊಟ್ಟಿಗೆ ಅನ್ನ ತಿಂತಿರೋ ಏನು ಸಗಣಿ ತಿಂತಿರ್ಲಿ ಬಾಡ್ಕೋಗೊಳ್ರಿ ಏನ್ಲೇ ಏ ನನಗೆ ಏನು ಜೀವ ಯು ಎಂ ಪಿ ತೊಗೊಂಡ್ ಬರ್ರಿಪ್ಪ ಇಲ್ಲಿಂತ್ರ. ಯಾಕೋ ನನಗೆ ಅದು ಪಿ ನೈಂಟಿ ಯಾಕೋ ಭಾಳ ಧೋಕಾ ಕೊಡತೈತ್ರಿ ಅವ್ನು. ಅವ್ನು ಹನ್ನೆರಡು ಹನ್ನೆರಡು ಎಚ್ ಪಿ. ಹಾಂ ಬರ್ರಿ ಗೈಸ್, ಈ ಕಡೆಯಿಂದ ಬರಬೇಕಾರಿ ಅವ್ರೆ ಫುಡ್ ಸ್ಟೆಪ್ ಬರತೈತೆ. ಆ ಕಡೆ ಮುಂದೆ ಬನ್ನಿ ಬೈ ಬಂದ ಬಾರು ಕಾಕ ಒಪಿ ಎನ್ ಜಿ. ಹಾಂ ಹಾಂ ಎನ್ ಜಿ ಕಾಕ ನೀನು ಬಾರು ಹುಲಿ ಒಪ್ಪಿ let's go. ಹಿಂಗು ಡ್ಯಾಮೇಜ್ ಒಬ್ಬನಾದಾನ್ರಿ ಇವ, ಒಬ್ಬನಾದಾನ ಒಬ್ಬನಾದಾನ ಒಬ್ಬನಾದಾನ. ಬರ್ರಿ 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 ಬರ್ರಿ, ನನ್ನ ಕಡೆ ಈ ಬಾಂಬ್ ಐತೆ ರೀ ಓ ಕಾಕ, ನೀ ಎಟ್ಟು ಮಾಡಿದ್ರು ಒಟ್ಟು. Let's go guys, ಇಲ್ಲಿ ಎನ್ ಜಿ ಪೂರ ಸ್ಕ್ವಾಡ್ ಖತಮ್. ಎನ್ ಜಿದವ್ರು ಯಾರ್ಯಾರು ಇದ್ರೆ ಎಲ್ಲಾರು ಖತಮ್. ಇದ ಮತ್ತಿಗೆ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡ್ರಿ. ಬರ್ರಿ ಗೈಸ್, ಇನ್ನೊಬ್ಬ ಯಾರೋ ಎನಿಮೆ ಅದಾನ ಕಾಕ. ಏ ಕಾಕ ಬಾ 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 ಒಪ್ಪಿ ಇವಂಗು ಡ್ಯಾಮೇಜ್ ಬಾ, ಒಂದೇ ಎರಡು ಬುಲೆಟ್ನಾಗ ಅದಾನ ಕಾಕ. ಒಪ್ಪಿ let's go, ಇವನು ಖತಮ್ ರೀ. ಭಾರಿ ಡೇಂಜರ್ ಡೇಂಜರ್ ಪ್ಲೇಯರ್ಗಳು ಆಯ್ತೇನ್ರಿ ಅವನವನು. ಬರ್ರಿ ಇದ ಮತ್ತೀಗ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡ್ರಿ. ಇವು ಕಾಕಾಗಳಿಗಂತೂ ಹುಚ್ಚರ ಹೊಡ್ದಂಗೆ ಹೊಡೆದೆ. ಈಗ ಬರ್ರಿ, ನಂದು ಪೂರಾ ಕೈಯೆಲ್ಲ ನಡಗ ಶೇಕ್ ಆಗತ್ತೆ ಶೇಕ್. ಯಾಕಂದ್ರೆ ಶೇಕ್ ಶೇಕ್ ಆಡೇನಲ್ರಿ, ಈಗ ಶೇಕ್ ಮಾಡಿ ಪೂರಾ ಶೇಕ್ ಮಾಡಿಬಿಟ್ಟೇನ್ರಿ ಇದು ಪೀಕಿಗೆ. ಬರ್ರಿ ಈಗ ಶೇಕ್ ಮಾಡ್ಕೊಂತ ಹೋಗ್ಬಿಡು ಸಡೆಗಳಿಗೆ ಎಲ್ಲಾರ್ಗು ಹೊಡೆದೆ. ಈಗ ಸೀದಾ ಹೋಗುನ್ ಬೇರೆ ಕಡೆ, ಮತ್ತೆ ಎನಿಮಿ ಎಲ್ಲದಾರ ನೋಡ್ಕೊಂಬರುಂ ಬರ್ರಿಪ್ಪ. ಮತ್ತೆ ಎನಿಮಿ ಎಲ್ಲದಾರು ಕಾಕಾ? ಏ ಹಿಂದೆ ಯಾರೋ ಬಿದ್ದ. ಏ ಹುಲಿ ಹೆಂಗ್ ಬಿತ್ತು ಹುಲಿ. ಮತ್ತೆ ಕೆಳಗಿಂತ ಅಲ್ಲಿಂತ್ರ ಬೀಳುದೇನ್ ಮ್ಯಾಲ್ ಮ್ಯಾಲ್ ಎದಕ್ ಹತ್ಬೇಕು ನೀ? ನಿಂದು ಮುಕ್ಳಾಗ ತಿಂಡಿ ಬಿಡಪ್ಪ, ಮ್ಯಾಲ್ ಎದಕ್ ಕಟ್ಬೇಕ? ಜಿಗಿತೆ ಅಂದ್ರೆ ತಸ್ಸು ಸಾರಿ ಸ್ಯಾಂಟಿನೂ ಹಾಕೊಂಡು ಹೋಗ್ಬೇಕಪ್ಪ. ಅಷ್ಟಿದ್ದಾವ ಮುಕ್ಳಾಗ ತಿಂಡಿ ಇತ್ತಂದ್ರೆ. ಬರ್ರಿ ಗೈಸ್, ಇಲ್ಲಿ ನಮ್ದು ಹತ್ತು ಕಿಲ್, ಇನ್ನೂ ಹದಿನೇಳು ಮೆಂಬರ್ಸ್ ಅದಾರಿ, ಎಲ್ಲ ಅದಾರ ನೋಡ್ಕೊಂಡ್ ಬರೋಂ ಬರ್ರಿ. ಸೊ ಗೈಸ್, ನನಗೆ ಹಿಟ್ ಲಿಸ್ಟ್ ಮಾಡ್ಕೊಂಡು ನಾವು ಗೊತ್ತೇ ಇಲ್ರಿ ನನಗೆ ಹಿಟ್ ಲಿಸ್ಟ್ ಮಾಡ್ಯಾನಂತ. ಯಪ್ಪ ಏ ಇಲ್ಲೂ ಎನಿಮಿ ಯಾವ ನಮ್ಮನ್ ಡ್ಯಾಮೇಜ್ ಕೊಟ್ಟಾರಿಪ್ಪ. ಬರ್ರಿ ಇವ್ನು ನೋಡಿನ. ಏ ಬಾಡ್ಕೋ ಹಿಂದೆ ನೋಡು ತುತ್ಯಾ. ಏ let's go guys, ಇಲ್ಲಿ ಸನಾತನ್ ಅಂತ ಯಾರೋ ಇದ್ರಿ ಬರ್ರಿ. ಓ ಗಾಯ್ಸ್, ಅಲ್ಲಿ ಲೈನ್ ಮ್ಯಾನ್ ಹಚ್ಚಿದ್ದೀರಿ, ಅವನು ಲಾಕ್ ಉಪ್ಪಿ ಅಲ್ಲಿ ಲೈನ್ ಮ್ಯಾನ್. ಏ ಇಲ್ಲೇ ಅದಾನಲ್ರಿ ಇನ್ನೊಬ್ಬ. ಏ ಕಾಕಾ ನಿಮ್ಮ ಅಜ್ಜಿ ಕಾಕಾ ಒಪ್ಪಿ let's go, ಇವನು ನಾಕ್. ಏ ಏನ್ ಸೋನಿ ಹಾಕೋತಿ. ಬರ್ರಿ ಗೈಸ್, ಇಲ್ಲಿ ನಮ್ದು ಪೂರಾ ಟೀಮ್ ಎಫರ್ಟ್ ಮಾಡೀನ್ರಿ. ಅಲ್ಲಿ ಎದ ಶಾಪ್ ಕಡೆ ಇದು ಹಚ್ಚಿದ್ದೀರಿಪ್ಪ ಲೈನ್ ಮ್ಯಾನ್, ಅಲ್ಲಿ ಒಂದು ನಾಕ್ ಸಿಕ್ಸ್. ಬರ್ರಿ ಒಪ್ಪಿ let's go. ಇದ ಮಾತಿಗೆ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡ್ರಿ. ಟೆಕ್ನಿಕ್ ಭಾಳ ಯೂಸ್ ಮಾಡ್ಬೇಕಾಕೈತ್ರಿ solo vs squad ಆಡೋ ಮುಂದೆ.
ಅವ್ರು ಅವ್ರು ಚಡ್ಡಿ ಹರಿವಂಗ್ ಹೊಡಿಬೇಕ್ರಿ ಅವ್ರಿಗೆ. ಬರ್ರಿ ಗೈಸ್, ಇನ್ನು ಹತ್ತು ಮಂದಿ ಮೆಂಬರ್ಸ್ ಅದಾರ, ನಮ್ದು ಹದಿಮೂರು ಕಿಲ್ ಆಗೈತಿ. ಎಷ್ಟು ಕಿಲ್ಲಿ ಭುಯ ಆಗ್ಬೋದು ಅನ್ನೋದು ನೀವು ಲಾಸ್ಟ್ ತನಕ ನೋಡಬೇಕಾಕೈತಿ. ಬರ್ರಿ, ಇಲ್ಲೇ ಲೈನ್ ಮ್ಯಾನ್ ಹಚ್ಚಿದೆ ಗೈಸ್, ಇಲ್ಲಿ ಲೈನ್ ಮ್ಯಾನ್ಲೇ ಸತ್ ಬಿಟ್ಟ ಹುಡುಗ ಪಾಪ. ಬರ್ರಿ, ಇನ್ನೂ ಒಂದು ಎರಡು ಮೂರು ಲೈನ್ ಮ್ಯಾನ್ ಹಚ್ಚುನು. ಹಿಂಗೆ ಕಿಲ್ ಸಿಗ್ತಾವಂದ್ರೆ ಯಾವ ಹಚ್ಚುದಿಲ್ರಿ ಗೈಸ್. ಬರ್ರಿ ಗೈಸ್, ಮತ್ತೆ ನೀವು ಎಲ್ಲದಾರ ನೋಡ್ಕೊಂಬರುನು. ಏ ಇಲ್ಲೇ ಬಂದ ಅಲ್ಲೋ ಮರ್ಯ, ಇವನ ರೀ ಗೈಸ್, ಇವನ ರೀ ಇವನ ರೀ ನನ್ನ ಹಿಟ್ಟಿಶ್ ಭಾಡ್ಯಾನ್ ಕವಿದೊಂದು. ಯಪ್ಪ ಯಪ್ಪ, ಯಾ ನಮ್ಮನೆ ಹೊಡೆದಿರು ಪ ಎಮ್ ಟೆನ್ ತ್ರೀ ಚಿಪ್ ಅವನು ಶೆಡ್ ಹರಿದು ಹನ್ನೆರಡು ಹಾಕಿತ್ತು ನೋಡು. ಏ ಇನ್ನೊಬ್ಬ ಎನಿಮಿ ಅದಾನ್ರಿ ಗೈಸ್ ಇಲ್ಲಿ. ಆ, ಬಾರು ಕಾಕ ಬಾರು, ನಿನ್ಗೆ ವೇಟ್ ಮಾಡ್ತೇನೆ, ಬಾ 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 ಹುಲಿಯಾ ಬಾ. O P O P O P O P, let's go guys. ಇಲ್ಲಿ ನಮ್ದು ಹದಿನೈದು ಕಿಲ್ ಒಪಿ, ಎಲ್ಲಿ ಹೋಗು ಜರೂರತೆ ಇಲ್ಲ, ಎಲ್ಲ ಎನಿಮಿ ನಮ್ಮ ಕಡೆ ಬಂದು ಸಾಯತಾವ ಅವನು ಅವನು. ಬರ್ರಿ ಗೈಸ್, ಬರ್ರಿ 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 ಬರ್ರಿ. ಓ ಮೈ ಗಾಡ್, ಓ ಎನಿಮಿ ಮುಂದೆ. O P let's go. O P ಇವಂಗು head shot. ಬರ್ರಿ ಗೈಸ್, ಇದ ಮಾತಿಗೆ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡ್ರಿ. ಏ ಏ ಏ ಏ ಯಪ್ಪ, ಇವ್ನ ಟೀಮೇಟ್ಗಳು ಬಂದ್ರು ಲೂ ಮಾರ. ಏ ಯಾಕೋ ಕಕ್ಕ, ಇವಂಗು ಹೆಡ್ ಶಾಟ್ ಬಿದ್ದೈತಲ್ರಿ. ತಡೀರಿ ತಡೀರಿ ತಡೀರಿ, ಇವ್ರು ರಶ್ ಮಾಡಿ ಹೊಡಿದ್ರು ಕ, ಯಾಕಂದ್ರೆ ಛಡ್. ಇಲ್ಲ ಅದಾನ ನೋಡ್ರಿ ಇವ. ಏನು ತಪ್ಪಸ್ಕೊಂಡ್ಬಿಡ್ತೆ ಅಂತ ಕಾಕ, ತಪ್ಪಸ್ಕೊಂಡ್ಬಿಡ್ತೆ ಅಂತ ತಿಳ್ಕೊಂಡು ಕಾಕ. ಬರ್ರಿ, ಶಿವಣ್ಣ ಹೋದ ಇಲ್ಲಿ, ಶಿವಣ್ಣ ಇನ್ನು ಹೋದ. ಬರ್ರಿ ಶಿವಣ್ಣ tata bye bye take care ಅನ್ಕೊಂತ ಮುಂದೆ ಬರುಂ ಬರ್ರಿ ಇಲ್ಲಿ. ಮತ್ತೆ ಆ ಇನ್ನೂ ಒಬ್ಬನ ಅದಾನ. ರಿವೈವ್ ಮಾಡ್ತೀನಿ ಕಾಕ, ನೀ ರಿವೈವ್ ಮಾಡು ಕಾಕ, ನಾ ಇಲ್ಲೇ ಇರ್ತೇನೆ, ರಿವೈವ್ ಮಾಡು ಕಾಕ. ನಾ ಎಲ್ಲಿ ಇಲ್ಲಿ ಎಲ್ಲ ಏನೇನೈತಲ್ರಿ ಎಲ್ಲ ಯೂಸ್ ಮಾಡೋಣ ನೀವು ಹೊಡ್ಯಾಕ ಟ್ರೈ ಮಾಡೋನು. ಬಟ್ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡಿರಿ. ಒನ್ ಕೆ ಸಬ್ಸ್ಕ್ರೈಬರ್ ಮಾಡಿರಿ ಪಟ ಪಟ ಅಂತ ಅಂತ ಅನ್ನೋದಿದೆ ಆಗಿರ್ಬೇಕು. ಆದ್ರೆ ಭಾಳ congratulation to me and also you guys. Thank you it support ಮಾಡಿದ್ದಕ್ಕೆ. Thank you thank you thank you so much. ಬರ್ರಿ ಗೈಸ್, ಲಾಸ್ಟ್ ನಿಮ್ಗೆ ಎಲ್ಲದಾನ್ ಕಾಕ, ಇಲ್ಲದಾನ್ ಬರ್ರಿ. ಇಲ್ಲಿ ಕಂಡ ನಂಗೆ ಏನೈತಲ್ರಿ ತಲೆ ಮೇಲೆ ಕಿರೀಟ ಐತಲ್ಲ, ಕಂಡು ಬಿಡ್ತಾನ ಅವನು ಅವನು. ಬರ್ರಿ ಈಗ ಇವಂಗ ಝೋನ್ಯಾಗ ಹೋಗಿ ಹೊಡಿಯೋನು, ಯಾಕಂದ್ರೆ ಇಲ್ಲೇ ಹೊಡಿದ್ ಬೇಡ ಪಾಪ. ಹಾಂ ಝೋನ್ಯಾಗ ಹೋಗಿ ಹೊಡಿಯೋನು. ಬರ್ರಿ ಗೈಸ್. ಸೊ ಗೈಸ್ ಬರ್ರಿ, ಇಲ್ಲೇ ಇಲ್ಲೇ ಅದಾನ, ಇಲ್ಲೇ ಬುಡಕ್ ಅದಾನ ಕಾಕ. ಏ ಕಾಕ ಬಾರು ಬಾರು. ಏ ಯಪ್ಪ ಯಪ್ಪ, ಏ ಮಷ್ಕಿರಿ ಮಷ್ಕಿರಿ ಮಾಡತ್ತೇನೋ ಲೋನಾ. ಈಗ ಹೋದ್ ಸಲ ಟಷ್ಕಿರಿ ಆತ, ಚಪ್ ಚಪ್ಪಲ್ಲಿ ಹೊಡಿತೀನಿ ಈಗ ನಾನು, ನನಗೆ ನಾ ಹೊಡ್ಕೊಂಡ್ಬಿಡ್ತೇನೆ ರೀ. ಅಟ್ಟು ತಲೆ ಕೆಟ್ಟ ಬಿಡ್ತೈತೆ ನಂಗೆ. ಇಷ್ಟು ಚಂದ ಮ್ಯಾಚ್ ಹೊಟ್ಟೈತಿ, ಭುಯ ಮಾಡೋದು ಬಿಟ್ಟು ಅವ್ನ ಜೋಡಿ ಮಷ್ಕಿರಿ ಮಾಡ್ಕೊಂಡು ಕುಂತೇನೆ ನೋಡ್ರಿ. ಅಪ್ಪ ಇವ್ ಯಾರ ಮೇಲೆ ಬಾಡಿ ಬಾಡಿ ಹೊಡ್ಯಾತ ನೋ ಮರೆ, ಹಿಂಸಿಗಿ ರೋ ಮರೆ. ಹಾಂ, ಈ ಚಡ್ಡಿ ಗಿಡ್ಡಿ ಹರಿದು ಕೈಯಾಗ ಬಡ್ಡಿ ತಂದಗಿಂತ ಮಂಗನ ಮಗ ಒಯ್ದ ಎಲ್ಲೆಲ್ಲಿ ಹೆಂಗೆ ಹೆಂಗೆ ಹೊಡ್ಯಾತಾನ ಏನು ತಿಳಿಯತ್ತಿಲ್ಲ. ಹಾಂ ಏ ಕಾಕ ಏನು ಹಾಕೊಂಬಂದಿವೋ ಮರೆ ಅಂತದ ಈ ನಮನಿ ಹೊಡ್ಯಾಕತ್ತಾರ. ನಾ ಎಲ್ಲಿ ಹೋಗ್ಬೇಕು ಹೇಳ? ಹಾಂ ಸ್ವಲ್ಪ ಅದು ಕರುಣೆ ತೋರ್ಸ, ಹಿಂಗೆ ಮಾಡ್ಬೇಡ. ನಂದು ಒಂದು ವಿಡಿಯೋ ಹಾಕಿತ್ತು ಕಾಕ, ಹಂಗೆ ಮಾಡಬೇಡ ಪ್ಲೀಸ್ ಕಾಕ, ಸತ್ತು ಬಿಡು ನಿಮ್ಮ ಅಜ್ಜಿ ಪಿಂಡ. ಸತ್ತಿಲ್ಲ ಅಂದ್ರು ನಾ ಸಾಯಿಸ್ಬಿಡ್ತೇನೆ ನಿನಗೆ ಮಂಗ್ಯಾನ ಮಗನ, ಆಸಿಡ್ ಗಿಸಿಡ್ ಹಾಕಿ ಕೊಂದು ಬಿಡ್ತೇನೆ ಮತ್ತೆ ಹೇಳತ್ತೀನಿ. ಹಾಂ ಇವು ತಗೋ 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 ತಗೋ, ಒಪ್ಪಿ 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 ಒಪ್ಪಿ. ಏ ಹೆಡ್ ಬೀಳು ಈಗ ಕಾಂಡು ನಶಿಬ. ಏ ಕ್ಯಾ ರೇ ಶಬೀರ್ ರೇ, ಏ ಆ ರೇ ತಿರಿ ಮಾಕಿ ಇಸ್ಕಿ ಮಾಕಿ. ಏ ಏ ಮ್ಯಾಕ್ಸ್ ಸೆವೆನ್ ಐತ್ರಿ ಅವ್ನ ಕಡೆ. ಹರಿದ ಹನ್ನೆರಡು ಆಕೈತ್ರಿಪ್ಪ. ಫೋರ್ ಲೆವೆಲ್ ವೇಸ್ಟ್ ಐತಿ ಅದು ಬೇರೆ ಮಾತು, ಬಟ್ ಆದರೂ ಚಡ್ಡಿ ಹರಿದ ಹನ್ನೆರಡು ಇಲ್ಲೇ ಅದಾನಲ್ಲೋ ಮರೆ ಅಟ್ ಬಾಂಬ್. ಏ ತಡಿ, ಓ ಏ ಏ ಏ ಯಪ್ಪ ಹೋದಾರಿ ವೆಸ್ಟರ್ನ್ ಬಾಯ್, ನಿಮ್ಮ ಅಜ್ಜಿ ಪಿಂಡ ತಗಡ್ ತಂಡ. ಬರ್ರಿ ಗೈಸ್, ಇಲ್ಲ ನಮ್ಮದು ಭುಯ್ಯ ಹದಿನೆಂಟು ಕಿಲ್ ಆತ್ರಿ. ಬರ್ರಿ ಇದ ಮಾತಿಗೆ like share subscribe sixty five plus. ಬರ್ರಿ ಗೈಸ್, ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡ್ರಿ ವಿಡಿಯೋ ಇಷ್ಟ ಆದ್ರೆ. ಸಿಗೋ ನಿಮಗೆ ನೆಕ್ಸ್ಟ್ ವಿಡಿಯೋ ತನಕ. ಅಲ್ಲಿ ತನಕ ಟಾಟಾ ಬಾಯ್ ಬಾಯ್ ಟೇಕ್ ಅನ್ಕೊಂಡು. Thanks for watching. Jai Karnataka. Bye bye guys.